ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss ಅವರು ಇವತ್ತು ಎರಡು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಬೆಳಗ್ಗೆ ಒಂದು ಹಾಗೆ ಮಧ್ಯಾಹ್ನ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಆ ಒಂದು ಪ್ರೋಮೋದಲ್ಲಿ ನಮಗೆ ಅಪ್ಡೇಟ್ಸ್ಗಳು ಸಿಗ್ತಿರೋದು ಕೇವಲ ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೆ ಹನುಮಂತು ಅವ್ರ ಬಗ್ಗೆ ಮಾತ್ರ. ಆ್ಯಂಡ್ ಈ ಒಂದು ಅಪ್ಡೇಟ್ಸ್ಗಳು ಬರೀ ಅವ್ರ ಮೂರು ಜನದ ಬಗ್ಗೆ ಸಿಗ್ತಿರೋದು ಅಷ್ಟೇ ಅಂತ ಗೊತ್ತಾಗಿದ್ದ ತಕ್ಷಣ ಎಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಕಾಡಲಿಕ್ಕೆ ಶುರುವಾಗಿದೆ. ಏನಂತಪ್ಪ ಅಂತಂದರೆ, ಲೈಕ್ ಇವರೇನ ಟಾಪ್ 3 ಅಂತ ಒಂದು ಪ್ರಶ್ನೆ ಕಾಡ್ತಿದೆ. ತ್ರಿವಿಕ್ರಮ್, ಮೋಕ್ಷಿತಾ ಹಾಗೆ ಹನುಮಂತು ಅವರು ಟಾಪ್ 3ಗೆ ಇರುವಂತಹ ಕಂಟೆಸ್ಟೆಂಟ್ಗಳ, ಅದಕ್ಕೋಸ್ಕರ ಭವ್ಯ ಹಾಗೆ ಮಂಜು ಅವ್ರದ್ದು ಅಪ್ಡೇಟ್ಸ್ಗಳು ನಮಗೆ ಬಿಗ್ ಬಾಸ್ ಅವರು ತೋರಿಸ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಕಾಡ್ತಿದೆ. ಬಟ್ ಆ ರೀತಿ ಎಲ್ಲ ಇನ್ನೂ ಏನೂ ಆಗಿಲ್ಲ. ಯಾಕೆ ಅಂತಂದ್ರೆ ಇವತ್ತಿನ ಎಪಿಸೋಡಲ್ಲಿ ನಮಗೆ ಮಂಜು ಹಾಗೆ ಭವ್ಯಗೌಡ ಅವರ ಬಗ್ಗೆ ಅಪ್ಡೇಟ್ಸ್ಗಳು ತೋರಿಸ್ತಿಲ್ಲ. ನಾಳಿನ ಎಪಿಸೋಡ್ಗಳಲ್ಲಿ ಅವರ ಬಗ್ಗೆ ಅಪ್ಡೇಟ್ಸ್ಗಳು ಬರುತ್ತೆ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಮೋಕ್ಷಿತಾ ಫ್ಯಾನ್ಸ್, ತ್ರಿವಿಕ್ರಮ್ ಫ್ಯಾನ್ಸ್ ಹಾಗೆ ಹನುಮಂತು ಅವರ ಫ್ಯಾನ್ಸ್ ಮನೆ ಒಳಗಡೆ ಬರ್ತಿದ್ದಾರೆ. ಸೊ ಆ ಮೂರು ಜನ ಕಂಟೆಸ್ಟೆಂಟ್ಗಳ ಅಪ್ಡೇಟ್ಸ್ಗಳನ್ನ ಬಿಗ್ ಬಾಸ್ ಅವರು ಅಡ್ವರ್ಟೈಸ್ಮೆಂಟಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಏನೇನು ತೋರಿಸ್ತಾರೋ ಅದ್ರ ಬಗ್ಗೆ ಮಾತ್ರ ಪ್ರೋಮೋಗಳನ್ನ ಅಪ್ಡೇಟ್ ಮಾಡಿರ್ತಾರೆ. ಆ್ಯಂಡ್ ಅರೌಂಡ್ ಒಂದು 8 o'clock ಅಷ್ಟರಲ್ಲಿ ಇನ್ನೊಂದು ಪ್ರೋಮೋ ಬರ್ಬೋದು. ಆ ಒಂದು ಪ್ರೋಮೋದಲ್ಲಿ ಭವ್ಯಗೌಡ ಹಾಗೆ ಉಗ್ರಂ ಮಂಜು ಅವ್ರ ಬಗ್ಗೆ ಕೂಡ ಪ್ರೋಮೋಗಳನ್ನ ಅಪ್ಡೇಟ್ ಮಾಡ್ಬೋದು. ಬಟ್ ಮಾಡ್ತಾರಾ ಇಲ್ಲ ಅನ್ನೋದು ಇನ್ನೂ ಗೊತ್ತಿಲ್ಲ. ಯಾಕಂದರೆ ಇವತ್ತಿನ ಎಪಿಸೋಡಲ್ಲಿ ಯಾರ ಬಗ್ಗೆ ಎಲ್ಲ ತೋರಿಸ್ಬೇಕು ಅಂದ್ಕೊಂಡಿರ್ತಾರೋ ಅವ್ರದ್ದು ಮಾತ್ರ ಪ್ರೋಮೋನ ಅಪ್ಡೇಟ್ ಮಾಡ್ತಿರ್ತಾರೆ. ಈ ಒಂದು ಕಾರಣಕ್ಕೆ ಬಿಗ್ ಬಾಸ್ ಅವರೇ ಇವರೇ ಟಾಪ್ 3 ಅಂತ hint ಕೊಡ್ತಿದ್ದಾರೆ ಅಂತ ಎಲ್ಲ ಮಾತುಕತೆಗಳು ಶುರುವಾಗ್ಬಿಟ್ಟಿದೆ ಆಲ್ರೆಡಿ. ಬಟ್ ಆ ರೀತಿ ಏನೂ ಇಲ್ಲ. ಟಾಪ್ 5 ಅಂತಂದ್ರೆ ಎಲ್ರಿಗೂ ಒಂದೇ ರೀತಿ ನ್ಯಾಯನ ಕೊಡಬೇಕು. ಈ ಮೂರು ಜನಕ್ಕೆ ಜನಗಳನ್ನ ಫ್ಯಾನ್ಸ್, ಅವ್ರು ಯಾರ್ಯಾರು ಫ್ಯಾನ್ಸ್ ಇದೆಯಾರೋ ಅವ್ರನ್ನೆಲ್ಲ ಒಳಗಡೆ ಕಳಿಸಿದ್ದಾರೆ ಅಂತಂದ್ರೆ, ಲೈಕ್ ಇನ್ನ ಇಬ್ಬರಿರುವ ಕಂಟೆಸ್ಟೆಂಟ್ಗಳ ಫ್ಯಾನ್ಸ್ಗಳನ್ನು ಸಹ ಅವರು ಬಿಗ್ ಬಾಸ್ ಮನೆ ಒಳಗಡೆ ಕಳಿಸೇ ಕಳಿಸ್ತಾರೆ. ಆ್ಯಂಡ್ ಅಪ್ಡೇಟ್ ಮಾಡಿರುವ ಪ್ರೋಮೋಗಳ ಬಗ್ಗೆ ಮಾತಾಡೋದಾದ್ರೆ, ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಇದೊಂಥರ like a dream come true ಅನ್ನೋದ್ರ ರೀತಿ ಇರುತ್ತೆ. ಯಾಕಂದ್ರೆ ಅವರು ಇಷ್ಟು ದಿನ ಕಷ್ಟಪಟ್ಟು ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಆಡಿ ಅಷ್ಟು ಜನ ಕಂಟೆಸ್ಟೆಂಟ್ಗಳಲ್ಲಿ ಈ 5 ಜನ ಕಂಟೆಸ್ಟೆಂಟ್ಗಳು ಮಾತ್ರ ಉಳ್ಕೊಂಡಿದ್ದಾರೆ. ಆ್ಯಂಡ್ ಮನೆಯಿಂದ ಆಚೆ ಹೋದ್ಮೇಲೆ ಅವ್ರನ್ನ ಜನಗಳು ಯಾವ ರೀತಿ ಟ್ರೀಟ್ ಮಾಡ್ತಾರೆ, ನಮ್ಮನ್ನು ಹೇಗೆ ನಮ್ಮ ಜೊತೆ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ಒಂದಿಷ್ಟು ಪ್ರಶ್ನೆಗಳು ಅವ್ರ ತಲೆಯಲ್ಲಿ ಕಾಡ್ತಿರತ್ತೆ. ಆ ಒಂದು ಪ್ರಶ್ನೆಗಳಿಗೆಲ್ಲ ಇವತ್ತು ಅವ್ರಿಗೆ ಉತ್ತರ ಸಿಗುತ್ತೆ ಅಂತ ಅನ್ಕೊಂತೀನಿ. ಜನಗಳು ಅವ್ರ ಹೆಸರನ್ನ ಕೂಗ್ತಿರ್ಬೇಕಾದ್ರೆ ಅವ್ರಿಗಾಗುವಂಥ ಖುಷಿ ಎಲ್ಲವನ್ನ ನೋಡ್ಲಿಕ್ಕೆ ತುಂಬಾನೇ ಎಕ್ಸೈಟ್ ಆಗಿರುತ್ತೆ. ಆ್ಯಂಡ್ ನಮಗೆಲ್ಲ ಸ್ಕೂಲು ಅಥವಾ ಕಾಲೇಜ್ ಟೈಮಲ್ಲಿ ನಾವು ಯಾವ್ದಾದ್ರು ಒಂದು ಗೇಮ್ ಆಡಬೇಕಾದ್ರೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ನಮ್ಮ ಹೆಸರನ್ನ ಕೂಗ್ತಿರ್ಬೇಕಾದ್ರೆ ಲೈಕ್ ಅಲ್ಲಿ ಬರುವಂತಹ ಜೋಶು, ಎಕ್ಸೈಟ್ಮೆಂಟೇ ಬೇರೆ ಇರುತ್ತೆ. ಸೊ ಅದೇ ರೀತಿ ಇಷ್ಟು ದಿವಸ ಆಟಗಳನ್ನ ಆಡ್ಕೊಂಡು ಬಂದು ಈಗ ಅವರ ಫ್ಯಾನ್ಸ್ಗಳು ಹೋಗಿ ಅವ್ರ ಹೆಸರನ್ನ, ಅಷ್ಟು ಜನ ಫ್ಯಾನ್ಸ್ಗಳು ಹೋಗಿ ಅವ್ರ ಹೆಸರನ್ನ ಕಿರ್ಚ್ತಿದ್ದಾರೆ ಅಂತಂದ್ರೆ ಅಲ್ಲಿ ಅವ್ರಿಗಾಗುವಂತಹ ಖುಷಿ, ಎಕ್ಸೈಟ್ಮೆಂಟು ಒಂಥರ ಬೇರೆ ಲೆವೆಲಲ್ಲೇ ಇರುತ್ತೆ. ಅಲ್ಲಿ ಇದ್ದು ಅನುಭವಿಸೋರ್ಗೆ ಮಾತ್ರ ಗೊತ್ತಿರುತ್ತೆ ಆ ಒಂದು ಖುಷಿ ಏನು ಅಂತ ಅನ್ನೋದು. ಆ್ಯಂಡ್ ಆ ಒಂದು ಖುಷಿ ಜಸ್ಟ್ ಆ ಸ್ಪೋರ್ಟ್ಸ್ ಪರ್ಸನ್ ಅಂತ ಇರ್ತಾರೆ ಆ್ಯಂಡ್ ಸ್ಪೋರ್ಟ್ಸ್ಗಳ ಬಗ್ಗೆ ಇಂಟ್ರೆಸ್ಟ್ ಇರುತ್ತಲ್ಲ, ಸೊ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಈ ಒಂದು ಖುಷಿ, ಆ ಖುಷಿ ಅನುಭವಿಸೋ ರೀತಿ ಹೇಗಿರುತ್ತೆ, ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇಷ್ಟು ದಿವಸ ಆಟಗಳನ್ನ ಆಡ್ಕೊಂಡು ಬಂದಿದ್ರು, ಇಷ್ಟು ದಿವಸನೇ ಒಂದು ಲೆಕ್ಕ ಆ್ಯಂಡ್ ಈ ವಾರದ ಲೆಕ್ಕನೇ ಬೇರೆ ಇರುತ್ತೆ. ಸೊ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ವೋಟ್ ಮಾಡಿ. ಒಂದು ಅಕೌಂಟಿಂದ ಒಬ್ಬ ಕಂಟೆಸ್ಟೆಂಟ್ಗೆ 99 ಟೈಮ್ಸ್ ನೀವು ವೋಟಿಂಗ್ ಮಾಡುವಂತಹ ಆಪ್ಷನ್ ಇರುತ್ತೆ. ಬಟ್ ನೀವು ಬೇರೆ ಅಕೌಂಟ್ಸ್ಗಳಿಂದ ಲಾಗಿನ್ ಆಗಿ ಬೇರೆ ನಂಬರ್ಗಳಿಂದ ಲಾಗಿನ್ ಮಾಡಿಕೊಂಡು ನೀವು ವೋಟಿಂಗ್ ಮಾಡುವಂತಹ ಆಪ್ಷನ್ ಕೂಡ ನಿಮಗಿರುತ್ತೆ. ಸೊ ಯಾರು ಕೂಡ ಈ ಒಂದು ಚಾನ್ಸ್ನ ಮಿಸ್ ಮಾಡಬೇಡಿ. ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಲಿಕ್ಕೆ ಇರೋದು ಈ ಒಂದು ವೀಕ್ ಮಾತ್ರ.
ಸೊ ವೋಟ್ ಮಾಡಿ ಅವರನ್ನ ಗೆಲ್ಸೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.